ನಮಸ್ಕಾರ ವೀಕ್ಷಕರೇ, ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರಾದ ಜಸ್ಟಿಸ್ ಬಿ ಆರ್ ಗವಾಯಿ ಅವರು ಪಟಾಕಿ ಕುರಿತಂತೆ ಮಹತ್ವದ ಅಭಿಪ್ರಾಯವೊಂದನ್ನು ಹೊರಹಾಕಿದ್ದಾರೆ. ಇಡೀ ಭಾರತದಲ್ಲೇ ಪಟಾಕಿ ಬ್ಯಾನ್ ಮಾಡಿದ್ರೆ ಹೇಗೆ ಅನ್ನೋ ಹೇಳಿಕೆ ನೀಡಿದ್ದಾರೆ. ಈ ಹೇಳಿಕೆ ಯಾವ ಹಿನ್ನೆಲೆಯಲ್ಲಿ ಬಂತು ಅಂತ ನೋಡಿದ್ರೆ ಅದು ಮಾಲಿನ್ಯ ಸಂಬಂಧ ಅನ್ನೋದು ಗೊತ್ತಾಗುತ್ತೆ. ಆದ್ರೆ ಇದು ಕೇವಲ ಒಂದು ಸಲ ತೆಗೆದುಕೊಳ್ಳೋ ನಿರ್ಧಾರ ಆಗಿರದೆ ಹಲವು ಆಯಾಮಗಳಲ್ಲಿ ಚರ್ಚೆಗೆ ದಾರಿ ಮಾಡಿಕೊಡ್ತಾ ಇದೆ, ಹಲವು ಪ್ರಶ್ನೆಗಳನ್ನ ಹುಟ್ಟು ಹಾಕ್ತಾ ಇದೆ. ಮಾಲಿನ್ಯ ನಿಯಂತ್ರಣಕ್ಕೆ ಇದೊಂದೇ ನಿರ್ಧಾರ ಯಾಕೆ, ಇನ್ನೂ ಹಲವು ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದಲ್ವಾ ಅನ್ನೋ ಅಭಿಪ್ರಾಯ ಜನರಿಂದ ಬರುವಂತೆ ಮಾಡ್ತಾ ಇದೆ. ಅಲ್ಲದೆ ಇಂಥ ನಿರ್ಧಾರಗಳು ಕೆಲವೊಂದು ಸಮಯದಲ್ಲಿ ಮಾತ್ರ ಬರೋದು ಯಾಕೆ ಅನ್ನೋ ಪ್ರಶ್ನೆ ಕೂಡ ಜನರಿಂದಲೇ ಬರ್ತಾ ಇದೆ. ಇನ್ನೊಂದೆಡೆ ಪ್ರಾಣಿ ಪ್ರಿಯರಿಗೆ ಪ್ರಧಾನಿ ಮೋದಿ ಕೇಳಿರೋ ಪ್ರಶ್ನೆಯೊಂದು ಸಂಚಲನವನ್ನ ಮೂಡಿಸ್ತಾ ಇದೆ, ವಾಸ್ತವತೆಯನ್ನ ಅನಾವರಣ ಮಾಡ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ನಮ್ಮ ದೇಶದಲ್ಲಿ ಅಭಿಪ್ರಾಯಗಳನ್ನ ಹೇಳೋದಕ್ಕೆ, ಆಕ್ರೋಶವನ್ನ ಹೊರ ಹಾಕೋದಕ್ಕೆ, ಇದೇ ಸರಿ ಅಂತ ವಾದಿಸೋದಕ್ಕೆ ಬೇಕಾದಷ್ಟು ಸ್ವಾತಂತ್ರ್ಯ ಇದೆ. ವಾಕ್ ಸ್ವಾತಂತ್ರ್ಯದ ಅಡಿಯಲ್ಲಿ ಎಷ್ಟು ಒಳ್ಳೆಯದಾಗಿದೆ, ಎಷ್ಟು ಸಮಸ್ಯೆ ಆಗಿದೆ ಅನ್ನೋದನ್ನೆಲ್ಲ ದೇಶದ ಜನರು ನೋಡ್ತಾನೆ ಬಂದಿದ್ದಾರೆ. ಆದ್ರೆ ದಶಕದಿಂದ ದಶಕಕ್ಕೆ ಈ ಅಭಿಪ್ರಾಯಗಳ ಕುರಿತಂತೆ ಜನರ ಸ್ಪಂದನೆ ಬದಲಾಗ್ತಾ ಇದೆ. ಮೊದಲು ಯಾರೋ ಒಂದಷ್ಟು ಜನ ಮುನ್ನೆಲೆಗೆ ಬರ್ತಾ ಇದ್ರು, ನೋಡಿ ನಾನು ಬುದ್ಧಿವಂತ, ನನ್ನ ಉಡುಗೆ ತೊಡುಗೆ ಹೇಳಿಕೆಗಳೆಲ್ಲ ಭಿನ್ನವಾಗಿದೆ, ನಾನು ಹೇಳೋದೆಲ್ಲ ಬುದ್ಧಿವಂತಿಕೆಯ ಮಾತು ಅಂತ ಏನೋ ಒಂದು ಹೇಳ್ತಾ ಇದ್ರು. ಜನರೆಲ್ಲ ಹೌದೌದು ಅಂತ ತಲೆ ಅಲ್ಲಾಡಿಸ್ತಾ ಇದ್ರು. ಕೆಲವೇ ಕೆಲವರು ಅದರ ಬಗ್ಗೆ ಎಲ್ಲಾ ಆಯಾಮದಲ್ಲೂ ಯೋಚಿಸ್ತಾ ಇದ್ರು. ಈಗ ಯೋಚಿಸುವವರ ಸಂಖ್ಯೆ ಜಾಸ್ತಿ ಆಗ್ತಾ ಇರೋದು ಬುದ್ಧಿವಂತ ಅಂತ ಹೇಳಿಕೊಳ್ಳುವವರಿಗೆ ದೊಡ್ಡ ಸಮಸ್ಯೆಯನ್ನ ತಂದೊಡ್ತಾ ಇದೆ. ಈ ವಿಚಾರದ ಬಗ್ಗೆ ಹೇಳೋ ಮುನ್ನ ಸದ್ಯ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶ ಬಿ ಆರ್ ಗವಾಯಿ ಅವರ ಅಭಿಪ್ರಾಯವನ್ನ ಹೇಳ್ಬಿಡ್ತೀನಿ. ದೇಶದಲ್ಲಿ ವಾಯು ಮಾಲಿನ್ಯ ಸಂಬಂಧ ಸುದ್ದಿಯಾಗೋ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ದೀಪಾವಳಿ ಹತ್ತಿರ ಬರ್ತಾ ಇದ್ದ ಹಾಗೆ ಮತ್ತೆ ಪರಿಸರ ಕಾಳಜಿ ವಿಚಾರ ಬಂದಿದೆ. ಪಟಾಕಿಗಳ ನಿಷೇಧ ತೀರ್ಮಾನ ಕೈಗೊಂಡ ಬಳಿಕ ತಮ್ಮ ಅಭಿಪ್ರಾಯವನ್ನ ಹೇಳೋ ಗವಾಯಿ ಅವರು, ಪಟಾಕಿ ನಿಷೇಧವನ್ನ ಕೇವಲ ದೆಹಲಿಯಲ್ಲಿ ಮಾತ್ರ ಮಾಡೋದು ಯಾಕೆ, ದೇಶದಾದ್ಯಂತ ಇದೇ ನಿಯಮ ತರೋದು ಒಳ್ಳೆಯದಲ್ವಾ? ದೆಹಲಿ ಎನ್ಸಿಆರ್ ಜನತೆಗೆ ಶುದ್ಧ ಗಾಳಿಯ ಅಗತ್ಯತೆ ಇದೆ ಅಂದಮೇಲೆ ದೇಶದಾದ್ಯಂತ ಇರೋ ಎಲ್ಲಾ ನಗರಗಳ ಜನರಿಗೂ ಅದೇ ಬೇಕಾಗಿರುತ್ತಲ್ವಾ? ಆದ್ರಿಂದ ಪಟಾಕಿ ಬ್ಯಾನ್ ಮಾಡೋದಾದ್ರೆ ಕೇವಲ ದೆಹಲಿ ಮಾತ್ರ ಬೇಡ, ಇಡೀ ಭಾರತದಲ್ಲೇ ಮಾಡೋದು ಒಳ್ಳೆಯದು ಅಂತ ಹೇಳಿದ್ದಾರೆ. ಅಲ್ಲದೆ ಈ ಸಂಬಂಧ ಪಟಾಕಿ ತಯಾರಕ ಸಂಸ್ಥೆಗಳ ಪರವಾಗಿಯೂ ವಾದ ನಡೀತು. ಒಂದು ವೇಳೆ ಹಸಿರು ಪಟಾಕಿಗಳ ಬಳಕೆಯಿಂದ ಮಾಲಿನ್ಯ ಪ್ರಮಾಣ ಕಡಿಮೆ ಆಗುತ್ತೆ ಅನ್ನೋದು ಕನ್ಫರ್ಮ್ ಆದ್ರೆ ಮಾತ್ರ ಬ್ಯಾನ್ ತೆಗೆಯುವುದರ ಬಗ್ಗೆ ಆಲೋಚಿಸಲಾಗುತ್ತೆ ಅಂತ ಹೇಳಿದ್ದಾರೆ. ಈಗ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರು ಯಾವ ಆಯಾಮದಲ್ಲಿ ತಮ್ಮ ನಿಲುವನ್ನ ಹೇಳಿದ್ದಾರೆ ಅನ್ನೋದು ಗೊತ್ತಾಗಿದೆ. ಆದ್ರಿಂದ ಜವಾಬ್ದಾರಿಯುತ ಭಾರತೀಯ ನಾಗರಿಕರಾಗಿ ಸರ್ವೋಚ್ಚ ನ್ಯಾಯಾಲಯವನ್ನ ಯಾರೂ ಪ್ರಶ್ನೆ ಮಾಡ್ತಾ ಇಲ್ಲ. ಆದ್ರೆ ಅದೇ ಜವಾಬ್ದಾರಿಯುತ ಹಾಗೂ ಸಾಮಾನ್ಯ ಜ್ಞಾನ ಇರೋ ಪ್ರಜೆಗಳಲ್ಲಿ ಬಂದಿರೋ ಮಹತ್ವದ ಪ್ರಶ್ನೆಗಳು ಚರ್ಚೆಗೆ ದಾರಿ ಮಾಡಿಕೊಡ್ತಾ ಇದೆ.
ಮೊದಲನೆಯದಾಗಿ ಪಟಾಕಿಯಿಂದ ಮಾಲಿನ್ಯ ಆಗುತ್ತೆ ಅನ್ನೋ ನಿರ್ಧಾರ ಹಿಂದೂಗಳ ಪ್ರಮುಖ ಹಬ್ಬ ದೀಪಾವಳಿ ಸಂದರ್ಭದಲ್ಲಿ ಬಂದಿದೆ. ಆದ್ರಿಂದ ವಾಯು ಮಾಲಿನ್ಯ ಕೇವಲ ದೀಪಾವಳಿ ಸಂದರ್ಭದಲ್ಲಿ ಹೊಡೆಯೋ ಪಟಾಕಿಗಳಿಂದ ಮಾತ್ರ ಆಗೋದಾ, ಅಥವಾ ಯಾವುದೇ ಸಂದರ್ಭದಲ್ಲಿ ಪಟಾಕಿ ಹೊಡೆದ್ರೂ ಅದನ್ನ ಮಾಲಿನ್ಯ ಅಂತ ಪರಿಗಣಿಸಿ ಅದಕ್ಕೂ ನಿಷೇಧ ಹೇರಲಾಗುತ್ತಾ ಅನ್ನೋ ಪ್ರಶ್ನೆ ಜನರಿಂದ ಬರ್ತಾ ಇದೆ. ಯಾಕಂದ್ರೆ ಇಷ್ಟು ವರ್ಷಗಳಲ್ಲಿ ಪಟಾಕಿ ಇಶ್ಯೂ ಕೇವಲ ದೀಪಾವಳಿ ಸಂದರ್ಭದಲ್ಲಿ ಆಗೋದ್ ಯಾಕೆ ಅನ್ನೋ ಪ್ರಶ್ನೆ ಇಂದು ನಿನ್ನೆಯದೇನಲ್ಲ. ಆದ್ರಿಂದ ಈ ಬಗ್ಗೆ ಜನರು ಕ್ಲಾರಿಟಿ ಕೇಳ್ತಾ ಇದ್ದಾರೆ. ಇನ್ನು ದೀಪಾವಳಿಯನ್ನ ಹೊರತುಪಡಿಸಿ ಬೇರೆ ಯಾವ ಸಂದರ್ಭದಲ್ಲಿ ಪಟಾಕಿ ಹೊಡಿತಾರೆ ಅಂತ ನೋಡಿದ್ರೆ, ಮೊದಲನೆಯದಾಗಿ ನಮ್ಮನ್ನಾಳೋ ರಾಜಕಾರಣಿಗಳು ಎಲೆಕ್ಷನ್ ಗೆದ್ದಾಗ ಪಕ್ಷಾತೀತವಾಗಿ ಎಲ್ಲರೂ ಸೆಲೆಬ್ರೇಟ್ ಮಾಡೋದು ಪಟಾಕಿ ಮೂಲಕವೇ. ಆದ್ರಿಂದ ಇದಕ್ಕೂ ನಿಯಮಗಳು ಅಪ್ಲೈ ಆಗುತ್ತಾ ಅನ್ನೋದು ಜನರ ಪ್ರಶ್ನೆ. ಹಾಗೆ ಕ್ರಿಶ್ಚಿಯನ್ ಹಬ್ಬಗಳಲ್ಲೂ ಕೂಡ ಪಟಾಕಿ ಹೊಡೆಯೋ ಸಂಪ್ರದಾಯ ಇದೆ. ಭಾರತದ ಹಲವು ಕಡೆಗಳಲ್ಲಿ ವಾರಗಟ್ಟಲೆ ನಡೆಯೋ ಕ್ರಿಸ್ಮಸ್ ಆಚರಣೆ ವೇಳೆ ವಿವಿಧ ರೀತಿಯ ಬಾಣ ಬಿರುಸು ಪಟಾಕಿಗಳು ರಾರಾಜಿಸುತ್ತವೆ. ಅದಕ್ಕೂ ಏನಾದರೂ ರಿಸ್ಟ್ರಿಕ್ಷನ್ಸ್ ಇರುತ್ತಾ, ಅಥವಾ ಆ ಸಂದರ್ಭದಲ್ಲಿ ಪಟಾಕಿಗಳು ಸೌಂಡ್ಲೆಸ್ ಅಥವಾ ಪೊಲ್ಯೂಷನ್ ಲೆಸ್ ಆಗಿ ರೂಪಾಂತರ ಆಗಲಿದೆಯಾ ಅನ್ನೋದು ಕೂಡ ಜನರಿಂದ ಬರ್ತಾ ಇರೋ ಪ್ರಶ್ನೆ. ಇನ್ನು ಸೆಲೆಬ್ರಿಟಿಗಳ ವಿಚಾರಕ್ಕೆ ಬಂದ್ರೆ ಅವರ ಮದುವೆಗಳು, ಸಂಭ್ರಮಾಚರಣೆ ಯಾವುದು ಕೂಡ ಪಟಾಕಿ ಇಲ್ಲದೆ ನಡೆಯೋದಿಲ್ಲ. ದೀಪಾವಳಿ ಟೈಮ್ನಲ್ಲಿ ಪಾಠ ಹೇಳೋದಕ್ಕೆ ಬರೋ ಪ್ರಿಯಾಂಕಾ ಚೋಪ್ರಾ ಕೂಡ ದೊಡ್ಡ ದೊಡ್ಡ ಸಿಗರೇಟ್ ಸೇದೋ ಫೋಟೋಗಳನ್ನ ಜನರು ನೋಡಿದ್ದಾರೆ. ಅದರಿಂದ ಎಲ್ಲಾ ವರ್ಗದ ಜನರನ್ನೂ ಕಾನೂನಿನ ಅಡಿಯಲ್ಲಿ ಒಂದೇ ಅಂತ ಪರಿಗಣಿಸಿ ಎಲ್ಲಾ ವಿಧದ ಸಂಭ್ರಮಾಚರಣೆಯಲ್ಲೂ ಪಟಾಕಿ ಬ್ಯಾನ್ ಮಾಡ್ತಾರಾ ಅನ್ನೋದು ಜನರ ಪ್ರಶ್ನೆ. ಸರಿ, ಈಗ ಮಾಲಿನ್ಯ ದೃಷ್ಟಿಯಿಂದ ಪಟಾಕಿ ಬ್ಯಾನ್ ಆಗುತ್ತೆ ಸರಿ ಅಂದ್ಕೊಳ್ಳಿ. ಪಟಾಕಿ ತಯಾರಿಕಾ ವಲಯದಲ್ಲಿ ಕೆಲಸ ಮಾಡುವವರ ಕತೆ ಏನಾಗುತ್ತೆ ಅನ್ನೋದು ಮುಂದಿನ ಪ್ರಶ್ನೆ. ಯಾಕಂದ್ರೆ ತಮಿಳುನಾಡು ಶಿವಕಾಶಿ ಸೇರಿದಂತೆ ದೇಶದ ಹಲವು ಕಡೆಗಳಲ್ಲಿ ಪಟಾಕಿ ತಯಾರಿಕಾ ಕೆಲಸಗಳಲ್ಲಿ ಮಹಿಳೆಯರು ಸೇರಿದಂತೆ ಲಕ್ಷಾಂತರ ಜನರು ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಪರ್ಯಾಯ ಉದ್ಯೋಗ ಕಲ್ಪಿಸೋ ಕೆಲಸವನ್ನ ಯಾರು ಮಾಡಬೇಕು? ಯಾರಿಗೂ ಸಮಸ್ಯೆ ಆಗದಂತೆ, ಯಾರ ಹೊಟ್ಟೆಯ ಮೇಲೂ ಹೊಡೆಯದಂತೆ ಪರಿಹರಿಸೋದು ಸಾಧ್ಯನಾ ಅನ್ನೋದು. ಅಲ್ಲದೆ ಛತ್ತೀಸ್ಗಢದಂತಹ ನಕ್ಸಲ್ ಪೀಡಿತ ರಾಜ್ಯದಲ್ಲಿ ಕೇಂದ್ರ ಸರ್ಕಾರ ನಕ್ಸಲ್ ನಿರ್ಮೂಲನೆ ಮಾಡಿದ ಬಳಿಕ ಅಲ್ಲಿನ ಮಹಿಳೆಯರೆಲ್ಲ ಸಣ್ಣ ಪುಟ್ಟ ಉದ್ಯಮಗಳನ್ನ ಆರಂಭಿಸ್ತಾ ಇದ್ದಾರೆ. ಭಾರತ ಸರ್ಕಾರದ ಎನ್ ಬಿ ಆರ್ ಐ ಅಡಿಯಲ್ಲಿ ಮಹಿಳೆಯರು ಎಕೋ ಫ್ರೆಂಡ್ಲಿ ಪಟಾಕಿ ತಯಾರಿಕೆ ಆರಂಭಿಸಿದ್ದಾರೆ. ಈ ರೀತಿಯ ಸಡನ್ ನಿರ್ಧಾರಗಳಿಂದ ಅವರಿಗೆ ತೊಂದರೆ ಆಗೋದಿಲ್ವಾ ಅನ್ನೋ ಪ್ರಶ್ನೆ ಹುಟ್ಟಿದೆ. ಇನ್ನು ಇದೆಲ್ಲದರಿಂದ ಆಚೆಗೆ ವಾಯು ಮಾಲಿನ್ಯವನ್ನ ಬಿಟ್ಟು ನೋಡಿದ್ರೆ ಇನ್ನೂ ಒಂದಷ್ಟು ಪರಿಸರಕ್ಕೆ ಸಮಸ್ಯೆ ಮಾಡುವ ಮಾಲಿನ್ಯಗಳಿವೆ. ಅದರ ಬಗ್ಗೆಯೂ ನಿರ್ಧಾರವನ್ನ ಕೈಗೊಳ್ತಾರಾ ಅನ್ನೋ ಪ್ರಶ್ನೆಯನ್ನ ಭಾರತೀಯರು ಕೇಳ್ತಾ ಇದ್ದಾರೆ. ಕ್ರಿಸ್ಮಸ್ ಸಂದರ್ಭದಲ್ಲಿ ಮರ ಕಡಿಯಲಾಗುತ್ತೆ, ಇದರಿಂದ ಪರಿಸರಕ್ಕೆ ಹಾನಿಯಾಗೋದನ್ನ ತಪ್ಪಿಸೋ ಕ್ರಮಗಳು ಏನಾದ್ರೂ ಭಾರತದಲ್ಲಿ ಬರ್ಬೋದಾ? ಇನ್ನು ಮುಸ್ಲಿಂ ಸಮುದಾಯದ ಹಬ್ಬಗಳಲ್ಲಿ ಪ್ರಾಣಿ ಬಲಿ ಇರುತ್ತೆ. ಪ್ರಾಣಿಗಳ ರಕ್ತ ಹರಿದು ಚರಂಡಿ ಮೂಲಕ ನದಿಗಳು, ಕೆರೆಗಳನ್ನ ಸೇರುತ್ತೆ. ರಸ್ತೆ ಪಕ್ಕದಲ್ಲಿ ಪ್ರಾಣಿಗಳನ್ನ ಕಡಿದಾಗ ಅದರ ವೇಸ್ಟೇಜ್ ರಸ್ತೆಗಳಲ್ಲಿ ಉಳಿದು ಕಸ ಉಂಟಾಗುತ್ತೆ. ಪ್ರಾಣಿಗಳು ಅಂದಾಗ ಸಹಜವಾಗಿ ಅವುಗಳಿಗೆ ರೋಗ ಇರುವ ಸಾಧ್ಯತೆ ಇರುತ್ತೆ. ರಕ್ತ ನೀರಿಗೆ ಸೇರೋದ್ರಿಂದ ಆ ನೀರನ್ನ ಜನರು ಕುಡಿಯೋದ್ರಿಂದ ಜನಸಾಮಾನ್ಯರಿಗೆ ತೊಂದರೆ ಆಗೋದಿಲ್ವಾ? ಅಪ್ಪಿತಪ್ಪಿ ಪ್ರಾಣಿ ಪ್ರಿಯರ ಮನೆಗೂ ಇದೇ ನೀರು ಸಪ್ಲೈ ಆಗಿ ಅವರಿಗೆ ಆರೋಗ್ಯ ಕೆಟ್ರೆ ಪ್ರಾಣಿಗಳ ಬಗ್ಗೆ ದನಿ ಏರಿಸುವುದು ಯಾರು? ಆದ್ರಿಂದ ಇದೆಲ್ಲದರ ಬಗ್ಗೆ ಕ್ರಮ ಕೈಗೊಳ್ಳೋ ದಿನ ಬರುತ್ತಾ ಅನ್ನೋದು ಜನರ ಪ್ರಶ್ನೆ. ಇನ್ನೊಂದೆಡೆ ಪ್ರಧಾನಿ ಮೋದಿ ಪ್ರಾಣಿ ಪ್ರಿಯರಿಗೆ ಪರೋಕ್ಷವಾಗಿ ಟಕ್ಕರ್ ಕೊಟ್ಟಿದ್ದಾರೆ.
ಯುವ ಸಮೂಹದ ಜೊತೆ ಸಂವಾದದ ಕಾರ್ಯಕ್ರಮವೊಂದರಲ್ಲಿ ಭಾಗಿಯಾಗಿದ್ದ ಪ್ರಧಾನಿ ಮೋದಿ, ಇತ್ತೀಚೆಗೆ ನಾನು ಪ್ರಾಣಿ ಪ್ರಿಯರನ್ನ ಭೇಟಿಯಾಗಿದ್ದೆ ಅಂತ ಹೇಳ್ತಾರೆ. ಅವರು ಆ ಮಾತು ಹೇಳ್ತಾ ಇದ್ದ ಹಾಗೆ ಅಲ್ಲಿ ಸೇರಿದ್ದವರೆಲ್ಲ ನಗೋದಕ್ಕೆ ಶುರು ಮಾಡ್ತಾರೆ. ನಿಮಗೆ ಯಾಕೆ ನಗು ಬರ್ತಾ ಇದೆ ಅಂತ ಮುಗುಳ್ನಕ್ಕು ತಮ್ಮ ಮಾತನ್ನ ಮುಂದುವರಿಸುವ ಪ್ರಧಾನಿ ಮೋದಿ, ನನಗೆ ಒಂದು ವಿಷಯ ಅರ್ಥ ಆಗೋದಿಲ್ಲ, ಈ ಪ್ರಾಣಿ ಪ್ರಿಯರು ಹಸುವನ್ನ ಮಾತ್ರ ಪ್ರಾಣಿ ಅಂತ ಪರಿಗಣಿಸೋದೇ ಇಲ್ಲ ಅಂತ ಹೇಳಿದ್ದಾರೆ. ಈ ಮಾತನ್ನ ಹೇಳ್ತಾ ಇದ್ದ ಹಾಗೆ ಅಲ್ಲಿದ್ದವರೆಲ್ಲ ಜೋರಾಗಿ ಚಪ್ಪಾಳೆ ತಟ್ಟಿದ್ದಾರೆ. ಅಂದಹಾಗೆ ಇದು ಕೇವಲ ತಮಾಷೆ ವಿಚಾರ ಅಲ್ಲ, ಇದರ ಹಿಂದೆ ಇರೋ ಉದ್ದೇಶ, ಸಂದೇಶ ಏನು ಅನ್ನೋದು ನಿಮಗೆ ಈಗಾಗಲೇ ಗೊತ್ತಾಗಿರ್ಬೋದು. ಉದಾಹರಣೆ ಸಮೇತ ಇನ್ನೊಂದು ಸಲ ಹೇಳೋ ಪ್ರಯತ್ನವನ್ನ ಮಾಡ್ತೀವಿ. ಉದಾಹರಣೆಗೆ ತಮಿಳುನಾಡಿನ ಸಾಂಪ್ರದಾಯಿಕ ಕ್ರೀಡೆ ಜಲ್ಲಿಕಟ್ಟು ನಡೆಸಬಾರದು ಅಂತ ದೊಡ್ಡ ಕೂಗೊಂದು ಕೇಳಿಬಂತು. ಅಲ್ಲಿನ ಜನರೆಲ್ಲ ಇದನ್ನ ವಿರೋಧಿಸಿದ್ರು. ಯಾಕೆ ಜಲ್ಲಿಕಟ್ಟು ನಡೆಸಬಾರದು ಅಂತ ಕಾರಣ ಕೇಳಿದ್ರೆ ಅದರಲ್ಲಿ ಹಸುಗಳಿಗೆ ಹಿಂಸೆ ಕೊಡ್ತಾರೆ, ಮೂಕ ಪ್ರಾಣಿಗಳು ಹಾಗೆ ಹೀಗೆ ಅನ್ನೋ ಅಭಿಪ್ರಾಯಗಳು ಬಂದ್ವು. ಸರಿ, ಒಂದರ್ಥದಲ್ಲಿ ಇದನ್ನು ಒಪ್ಪೋಣ ಅಂತ ಈಚೆ ತಿರುಗಿದ್ರೆ ಹಸುವನ್ನ ಕೆಲವರು ಕೊಂದು ತಿಂದ್ರು ಅದರ ಬಗ್ಗೆ ಪ್ರಾಣಿದಯಾ ಸಂಘದವರಿಗೆ ಆಕ್ಷೇಪವೇ ಇಲ್ಲ. ಇದೇ ಜನರಲ್ಲಿ ಗೊಂದಲ ಹಾಗೂ ಅಚ್ಚರಿಯನ್ನ ತರಿಸ್ತಾ ಇರೋದು. ಹಸುಗಳಿಗೆ ಹಿಂಸೆ ಆಗುತ್ತೆ ಅಂದಾಗ ಉಂಟಾಗೋ ಕಾಳಜಿ ಕೊಂದೇ ಬಿಡುವಾಗ ಯಾಕೆ ಬರೋದಿಲ್ಲ? ಭಾರತದ ಸಂಸ್ಕೃತಿಯಲ್ಲಿ ಗೋವಿಗೆ ಅದರದ್ದೇ ಆದ ಮಹತ್ವ ಇದೆ. ಗೋಹತ್ಯೆ ಅಥವಾ ಗೋವನ್ನ ಆಹಾರವಾಗಿ ಸೇವಿಸೋದು ಭಾರತದ ಪದ್ಧತಿಯಲ್ಲಿ ಇಲ್ಲವೇ ಇಲ್ಲ. ಇನ್ನೊಂದು ಕಡೆ ಜಲ್ಲಿಕಟ್ಟು ಕೂಡ ನಮ್ಮದೇ ಸಂಸ್ಕೃತಿ. ಎರಡೂ ಹಿಂದೂ ಸಂಪ್ರದಾಯ, ಆದ್ರೆ ಎರಡರಲ್ಲೂ ವಿಭಿನ್ನ ಹೇಳಿಕೆಗಳು ಮೂರನೆಯವರಿಂದ ಬರುತ್ತೆ ಅಂದಾಗ ಪ್ರಧಾನಿ ಮೋದಿ ಮಾತಿನಲ್ಲಿ ನೂರಕ್ಕೆ ನೂರು ಸತ್ಯ ಇದೆ ಅನ್ನೋದು ಗೊತ್ತಾಗುತ್ತೆ. ಏನೋ ಗೋವಿನ ವಿಚಾರದಲ್ಲಿ ನಡೆಯೋ ಕಳ್ಳಾಟಗಳು ಒಂದೆರಡಲ್ಲ. ಗೋಹತ್ಯೆ ನಿಷೇಧ ಮಾಡಬೇಕು ಅಂತ ಕಾಯ್ದೆ ಜಾರಿ ಮಾಡಿದ್ರೆ ಅದನ್ನ ತೆಗೆದು ಹಾಕೋ ಸರ್ಕಾರಗಳು ಭಾರತದಲ್ಲಿವೆ. ಒಂದೇ ಎಕೋಸಿಸ್ಟಮ್ ಇದೆಲ್ಲದರ ನೆಟ್ವರ್ಕ್ ಹೊಂದಿದೆ ಅನ್ನೋದು ವಾಸ್ತವ. ಆದ್ರಿಂದ ಇನ್ಮುಂದೆ ಪ್ರಾಣಿದಯಾ ಸಂಘ ಅಂತ ಹೇಳಿಕೊಂಡು ಯಾರಾದ್ರೂ ಬಂದ್ರೆ ಅವರು ಇಂಥ ಹಲವು ಸೂಕ್ಷ್ಮ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನ ಕೊಡ್ಬೇಕಾಗತ್ತೆ. ಇಲ್ಲ ಅಂದ್ರೆ ಜನರು ಹೇಳಿದ್ದನ್ನೆಲ್ಲ ಕೇಳಿಸ್ಕೊಂಡು ತಲೆ ಅಲ್ಲಾಡಿಸೋ ಕಾಲ ಹೋಗಿದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.